Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಅಲ್ಲಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿದ್ದಾರೆ, ಸಂಬಂಧದಲ್ಲಿದ್ದಾರೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ನಿಮ್ಮ ವ್ಯಕ್ತಿಯ ತಡರಾತ್ರಿ ಆಲೋಚನೆಗಳು ಏನು? ಸೊ ಲೇಟ್ ನೈಟ್ ಥಾಟ್ಸ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ತಡರಾತ್ರಿನಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಏನೆಲ್ಲ ಒಪಿನಿಯನ್ಗಳಿದೆ, ಪ್ರತಿಯೊಂದು ಜನರಲ್ ಲವ್ ರೀಡಿಂಗ್ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ಈ ಒಂದು ರೀಡಿಂಗ್ನ ಫುಲ್ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ, ಟವರ್ ಕ್ರಿಸ್ಟಲ್ಸ್. ಫಸ್ಟ್ ಕ್ರಿಸ್ಟಲ್ ಬಂದು black tourmaline and second crystal ಬಂದು ಕ್ಲಿಯರ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, ಯಾವುದು ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ತಡರಾತ್ರಿ ಆಲೋಚನೆಗಳೇನು ನಿಮ್ಮ ವ್ಯಕ್ತಿದು, ಪ್ರತಿಯೊಂದೂ ಕೂಡ ಇವಾಗ ನೋಡೋಣ. ಇದೊಂದು ಜಸ್ಟ್ ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ. Okay, so bottom of the card Seven of Swords ಇದೆ. ಸೊ ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಸೆವೆನ್ ಆಫ್ ಸೋರ್ಡ್ಸ್ ಇದೆ, ಟೂ ಆಫ್ ವ್ಯಾಂಡ್ಸ್ ಇದೆ, ವಾವ್, ಲವರ್ಸ್ ಇದೆ, ಡೆತ್ ಕಾರ್ಡ್ ಇದೆ. Okay, Four of Cups and I have Knight of Pentacles, Two of Wands, sorry, Two of Pentacles, Ten of Cups, Four of Pentacles, High Priestess ಜೊತೆಗೆ Five of Swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ, ತುಂಬಾನೇ ಲವ್ ಮಾಡ್ತಾ ಇದ್ದಾರೆ. Actually you're in a twin flame journey ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ನನ್ಗಿಲ್ಲಿ ಲವರ್ಸ್ ಇದೆ, ಟೆನ್ ಆಫ್ ಕಪ್ಸ್ ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಇದೆಲ್ಲಾ ಕಾರ್ಡ್ಸ್ ಪ್ರಕಾರ ನನಗೆ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಜವಾಗ್ಲೂ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ, ಆನೆಸ್ಟಿ ಆಗಿದ್ದಾರೆ, ತುಂಬಾನೇ ಲಾಯಲ್ ಆಗಿದ್ದಾರೆ. ಸೊ ನಿಮ್ಮ ವ್ಯಕ್ತಿ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ತಾನೆ ಇರ್ತಾರೆ ಯಾವಾಗ್ಲೂ ಕೂಡ. This person always be thinking about you. ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇರ್ತಾರೆ. ನಿಮ್ ಜೊತೆಗೆ ಯಾವಾಗ್ಲೂ ಕೂಡ ಇದೇ ರೀತಿ ಜೀವನದಲ್ಲಿ ಲೈಫ್ ಲಾಂಗ್ ನಾನು ಹೀಗೆ ಒಂದು ವ್ಯಕ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಇವ್ರನ್ನ ಹೀಗೆ ಲವ್ ಮಾಡಬೇಕು, ಕೇರ್ ಮಾಡಬೇಕು, ನಿಮ್ಮ ಎಲ್ಲ ಡ್ರೀಮ್ಸ್ಗಳಿಗೆ ಅವರು ಸಪೋರ್ಟ್ ಮಾಡಬೇಕು, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲಾನು ಕೂಡ ರಿಯಾಲಿಟಿಗೆ ತಗೊಂಬರ್ಬೇಕು ಅಂತ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಅಂತ ಹೇಳ್ಬೋದು. ಬಟ್ ಆ ಒಂದು ವ್ಯಕ್ತಿ ತೋರಿಸ್ಕೊಳ್ಳಲ್ಲ ದಟ್ ನಾನು ಇಷ್ಟು ಪ್ರೀತಿ ಮಾಡ್ತೀನಿ, ಇಷ್ಟು ಕೇರ್ ಮಾಡ್ತೀನಿ, ನೀನು ಅಂತಂದ್ರೆ ನಂಗೆ ತುಂಬಾನೇ ಇಷ್ಟ, ಈ ಥರದ್ದು ಯಾವುದು ಅವರು ತೋರಿಸ್ಕೊಳ್ಳಲ್ಲ, ಅವ್ರು ಎಕ್ಸ್ಪ್ರೆಸಿವ್ ಮಾಡೋದಿಲ್ಲ. ಅವರ ಮನ್ಸಲ್ಲಿ ನಿಮ್ಮನ್ನ ತುಂಬಾನೇ ಆರಾಧಿಸ್ತಾರೆ, ನಿಮ್ಮನ್ನ ತುಂಬಾನೇ ಅವರು ಹ್ಯೂಜ್ ರೆಸ್ಪೆಕ್ಟ್ ಅಲ್ಲಿ ನೋಡ್ತಾರೆ. ಬಟ್ ಅವ್ರು ಮಾತಾಡೋ ಘಾಟಿನಲ್ಲಿ ನಿಮ್ಗೆ ಗೊತ್ತಾಗದೆ ಇರ್ಬೋದು. ಲೈಕ್ ಏನೋ ಅವರು ಏಕವಚನದಲ್ಲಿ ಮಾತಾಡ್ಬೋದು, ಹೋಗೆ ಬಾರೆ, ಹೋಗೋ ಬಾರೋ, ಈ ತರ ಎಲ್ಲ ನಿಮ್ಮನ್ನ ಕರಿಬೋದು, ಮಾತಾಡಿಸ್ಬೋದು. ಅದೆಲ್ಲಾನು ಕೂಡ ಎಲ್ಲಿ ಪ್ರೀತಿ ಇರತ್ತೆ, ಎಲ್ಲಿ ಸಲಗೆ ಇರತ್ತೆ ಅಲ್ಲಿ ಮಾತ್ರ ಬರೋದಿಕ್ಕೆ ಸಾಧ್ಯ. ಅಂಡ್ ಯಾವಾಗ್ಲೂ ಕೂಡ ಅವ್ರು ನಿಮ್ಮನ್ನ ಯಾವಾಗ್ಲೂ ಜಗಳ ಮಾಡ್ತಾ ಇರ್ತಾರೆ, ಕಾಲು ಎಳಿತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ, ಫನ್ ಮಾಡ್ತಾ ಇರ್ತಾರೆ, ಜೋಕ್ ಮಾಡ್ತಾ ಇರ್ತಾರೆ. ಸೊ ಕೆಲವೊಂದ್ಸತಿ ನಿಮ್ಮ ಜಗಳಗಳು ಆ ಒಂದು ವ್ಯಕ್ತಿ ಜೊತೆಗೆಲ್ಲ ಸೀರಿಯಸ್ ಆಗಿ ಹೋದ್ರು ಕೂಡ ಅವ್ರು ನಿಮ್ಮನ್ನ ಮತ್ತೆ ಅವರಾಗ ಅವರೇ ಬಂದು ಮಾತಾಡಿಸ್ತಾರೆ. ಇದೆಲ್ಲಾನು ಆ ಒಂದು ವ್ಯಕ್ತಿ ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲಾನು ಕೂಡ ನೋಡಿದಾಗ I think ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ಸೊ ನಾನು ಏನೇ ಇರ್ಲಿ, ನಾನು ಅವ್ರ ಜೊತೆಗೆ ಜಗಳ ಮಾಡಿದ್ರು ಅಥವಾ ಬೇಜಾರಲ್ಲಿದ್ರು, ಪ್ರೀತಿ ಮಾಡಿದ್ರು, ಎಷ್ಟು ಸುಂದರವಾಗಿದೆ ನಮ್ಮಿಬ್ಬರ ಜೀವನ, ನಮ್ಮಿಬ್ಬರ ಒಂದು ಸಂಬಂಧ ಎಷ್ಟು ಸುಂದರವಾಗಿದೆ. ಯಾಕೆಂತಂದ್ರೆ ನಿಮ್ಮ ಜೊತೆಗೆ ಕಳೆಯುವಂಥ ಸಮಯದಲ್ಲಿ ಅಥವಾ ಸಮಯಗಳೇನಿದೆ, ನಿಮ್ಮನ್ನ ಕಾಲು ಎಳೆಯೋದಾಗಿರ್ಬೋದು, ನೀವು ಜಗಳ ಮಾಡೋದಾಗಿರ್ಬೋದು, ನೀವು ಪ್ರೀತಿ ಮಾಡೋದಾಗಿರ್ಬೋದು, ಅದೆಲ್ಲಾನು ಕೂಡ ಆ ಒಂದು ವ್ಯಕ್ತಿಗೆ ಇಷ್ಟ ಆಗತ್ತೆ. ಸೊ ಆ ಒಂದು ಮೊಮೆಂಟಲ್ಲಿ ನಿಮ್ಮಿಬ್ರ ಮಧ್ಯ ಜಗಳ ಆಗಬಹುದು, ಬಟ್ ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಾರೆ ಲೇಟರ್ ಆನ್. ಸೊ ನಾನು ಈ ಥರ ನನ್ನ ವ್ಯಕ್ತಿಗೆ ಈ ಥರ ಬೈದ್ಬಿಟ್ಟೆ, ನಾನು ಈ ಥರ ಬೈಬಾರ್ದು ಅಂತ. ಬಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ನೀವು ಅಂತ ಅಂದ್ರೆ ತುಂಬಾ ಇಷ್ಟ, ತುಂಬಾನೇ ರೆಸ್ಪೆಕ್ಟ್ ಇದೆ. ಬಟ್ ಅವ್ರು ತೋರಿಸ್ಕೊಳ್ಳಲ್ಲ. ನಾನು ಆಗ್ಲೇ ಹೇಳ್ದಂಗೆ ಅವ್ರು ಎಕ್ಸ್ಪ್ರೆಸಿವ್ ಇಲ್ಲ. ಸೊ ಪ್ರೀತಿ, ಪ್ರೇಮ, ಕೇರ್ ಅಂತ ಬಂದಾಗ ಈ ಒಂದು ವ್ಯಕ್ತಿ ಯಾರಿಗೂ ಅಷ್ಟೊಂದು ಪ್ರೀತಿ ಮಾಡಿಲ್ಲ, ಅವ್ರು ಯಾರನ್ನೂ ಅಷ್ಟೊಂದು ಪ್ರೀತಿ ಮಾಡಿಲ್ಲ ಅವರ ಜೀವನದಲ್ಲಿ. This is the first ಪ್ರೀತಿ ಅವ್ರದ್ದು, ಅಥವಾ ನಿಮ್ಮಷ್ಟು ಪ್ರೀತಿ ಅವ್ರು ಯಾರನ್ನೂ ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋದು ಆ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ಸೊ I think ನೀವು ನಿಮ್ಮ ವ್ಯಕ್ತಿಗಿಂತ ತುಂಬಾ ಚಿಕ್ಕವರಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಗಿಂತ ದೊಡ್ಡೋರಿದ್ದಾರೆ, like 10, 12, 13, 15 years age gap ಇದೆ. ಬಟ್ ಆದ್ರೂ ಕೂಡ ನಿಮ್ಮಿಬ್ಬರ ಕೆಮಿಸ್ಟ್ರಿ ನ ನೆನ್ಸ್ಕೊಂಡಾಗ ನೀವು ಮಾತಾಡೋ ಶೈಲಿ ಎಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಇಷ್ಟ ಆಗ್ತಾ ಬರುತ್ತೆ. ಇದೆಲ್ಲಾನು ಕೂಡ ಅವ್ರು ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅಂತ ಇರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅದನ್ನೆಲ್ಲ ಹೇಳ್ಕೊಂಡ್ರೆ ನಾನು ಚೈಲ್ಡಿಶ್ ಆಗ್ಬಿಡ್ತೀನಿ ನನ್ನ ವ್ಯಕ್ತಿ ಮುಂದೆ, ಈ ತರ ಅವ್ರು ಯೋಚನೆ ಮಾಡ್ತಾರೆ. ಸೊ ಯಾಕಂತಂದ್ರೆ ನಿಮ್ಗಿಂತ ದೊಡ್ಡೋರಿದ್ದಾರೆ ನಿಮ್ಮ ವ್ಯಕ್ತಿ. ಸೊ ಹಾಗಾಗಿ ನಾನು ಯಾಕೆ ನನ್ನ ವ್ಯಕ್ತಿ ತರ ಚಿಕ್ಕ ಮಗು ತರ ಆಡ್ಲಿ, ಚೈಲ್ಡಿಶ್ ಯಾಕಾಗ್ಲಿ ನಾನು, ಸೊ ನನ್ನ ಪ್ರೀತಿ ನಾನೇನು ಅವ್ರನ್ನ ಇಷ್ಟಪಡ್ತೀನಿ ಅನ್ನೋದು ನನಗ್ ಗೊತ್ತಿದ್ರೆ ಸಾಕಲ್ವಾ, ಈ ತರ ಎಲ್ಲಾನು ಕೂಡ ಅವ್ರು ಯೋಚನೆ ಮಾಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ನಿಮ್ಗೆ ತುಂಬಾನೇ ಸಪೋರ್ಟ್ ಮಾಡಬೇಕು, ಫಿನಾನ್ಷಿಯಲಿ, ಮೆಂಟಲಿ, ಫಿಸಿಕಲಿ ಪ್ರತಿಯೊಂದೂ ಕೂಡ ನಿಮಗೆ ಯಾವಾಗಲೂ ಅವೈಲಬಲ್ ಇರಬೇಕು. I think ನಿಮ್ಮ ವ್ಯಕ್ತಿ ತುಂಬಾನೇ ಬ್ಯುಸಿ ಇರ್ತಾರೆ, ಅವ್ರ ಕರಿಯರ್ ಲೈಫಲ್ಲಿ ತುಂಬಾ ಬ್ಯುಸಿ ಇರ್ತಾರೆ. ಆದ್ರೂ ಕೂಡ ನಿಮ್ಗೆ ಟೈಮ್ ಕೊಡಬೇಕು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬಾ ಸತಿ ಅನ್ಕೊಳ್ತಾನೆ ಇರ್ತಾರೆ. ಬಟ್ ಅದು ಪಾಸಿಬಲ್ ಆಗಲ್ಲ ಅವ್ರಿಗೆ sometimes. But definitely this person gonna give you a time commitment ಅಂತ ಹೇಳಿ. ಯಾರು ಮದ್ವೆ ಮ್ಯಾರೇಜ್ ಕಮಿಟ್ಮೆಂಟ್ಗೋಸ್ಕರ ಮಾಡ್ತಾ ಇದ್ರ, I think within months ಅಲ್ಲಿ ನೀವಿಬ್ರು ಮದ್ವೆ ಆಗುವಂತ ಎಲ್ಲಾ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮಿಬ್ರು ಮಧ್ಯೆ there is unconditional love, loyalty ತುಂಬಾನೇ ಇದೆ, ಜೆನ್ಯೂನ್ ಆಗಿದ್ದಾರೆ ನಿಮ್ಮ ವ್ಯಕ್ತಿ, ತುಂಬಾನೇ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ನಿಮ್ಮಿಬ್ಬರ ಒಂದು ಕನೆಕ್ಷನ್ ಒಂದು ಟ್ರಾನ್ಸಿಷನ್ಗೆ ಹೋಗ್ತಾ ಇದೆ, ಬದಲಾವಣೆಗಳಾಗತ್ತೆ ಅಂತ ಹೇಳ್ಬೋದು, ಪಾಸಿಟಿವ್ ಆಗಿ ಬದಲಾವಣೆಗಳಾಗತ್ತೆ. So this person always remember about you. ನಿಮ್ಮ ಜೊತೆ ಕಳೆದಿರುವಂಥ ಕ್ಷಣಗಳು ಪ್ರತಿಯೊಂದನ್ನು ಕೂಡ ಅವ್ರಿಗೆ ನೆನಪಾದಾಗ ಎಲ್ಲಾನು ಕೂಡ ನೀವು ನಿಮ್ಮ ನೆನಪುಗಳು ಅವ್ರಿಗೆ ಬಂದಾಗ ನಿಮ್ಮನ್ನ ಅವ್ರು ತುಂಬಾನೇ ಮಿಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಎಲ್ಲೋ ಒಂದು ಕಡೆ ನಿಮ್ಮಿಂದ ಕೆಲವೊಂದು ವಿಚಾರಗಳು ಅವ್ರು ಮುಚ್ಚಿಟ್ಟಿರ್ಬೋದು. ಯಾಕಂತಂದ್ರೆ Five of Swords and High Priestess ಇದೆ, ಸಮಥಿಂಗ್ ಏನೋ ಹಿಡನ್ ಎನರ್ಜಿ ಇದೆ ಅಂತ ಹೇಳ್ಬೋದು. ಏನೋ ನಿಮ್ಮಿಂದ ಮುಚ್ಚಿಡ್ತಾ ಇದ್ದಾರೆ. ಕೆಲವೊಂದು ಅವ್ರ ಜೀವನದಲ್ಲಿ ಆಗಿರುವಂತಹ ಪಾಸ್ಟ್ ಘಟನೆಗಳಾಗಿರ್ಬೋದು, ಅದೆಲ್ಲನೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಮ ಹತ್ರ ಶೇರ್ ಮಾಡ್ಬೇಕಂತ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ಚೀಟ್ ಮಾಡುವಂತ ವ್ಯಕ್ತಿ ಅಲ್ಲ. This person is very loyal, genuine, honesty, ಮತ್ತೆ ಅವರು ತುಂಬಾನೇ ನಿಮ್ಮನ್ನ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, so thank you so much guys. Okay guys, ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ತಡರಾತ್ರಿಯ ಯೋಚನೆಗಳೇನು, ಲೇಟ್ ನೈಟ್ ಥಾಟ್ಸ್ ಏನು, ನಿಮ್ಮ ಬಗ್ಗೆ ಅವ್ರಿಗೆ ಏನೆಲ್ಲ ಒಪಿನಿಯನ್ ಇದೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಟೆನ್ ಆಫ್ ಸೋರ್ಡ್ಸ್ ಇದೆ. ಓಕೆ, ಡೆವಿಲ್ ಇದೆ, Nine of Cups, Five of Pentacles, Knight of Cups, ಜೊತೆಗೆ I have Six of Cups. So guys, ನನಗೆ ಮೊದಲಿಗೆ ನಾನೇನು ಹೇಳ್ಬೋದು ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಡೆವಿಲ್ ಎನರ್ಜಿಯಲ್ಲಿದ್ದಾರೆ ಅಂತ ಹೇಳ್ಬೋದು.
ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಥಿಂಕ್ ಮಾಡಿ ಒಂದು ರೀಡಿಂಗ್ನ ನೋಡ್ತಾ ಇದ್ರ. I think this person is not so honest ಅಂತ ನಂಗೆ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮನ್ನ ಅವರು ತುಂಬಾನೇ ಹೇಟ್ ಮಾಡ್ತಾ ಇದ್ದಾರೆ, ಅವ್ರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇಲ್ಲ. There is no love any more ಅಂತ ಹೇಳ್ಬೋದು. ನಿಮ್ಮಿಬ್ರು ಮಧ್ಯ ಪ್ರೀತಿ ಇಲ್ಲ ಇಲ್ಲಿ. ನಿಮ್ಮನ್ನ ನಿಮ್ಮ ವ್ಯಕ್ತಿ ಹೇಟ್ ಮಾಡ್ತಾ ಇದ್ದಾರೆ, ಬಟ್ ನೀವು ನಿಮ್ಮ ವ್ಯಕ್ತಿನ ತುಂಬಾನೇ ಲವ್ ಮಾಡ್ತಾ ಇದ್ದೀರಾ, ತುಂಬಾನೇ ಕೇರ್ ಮಾಡ್ತಾ ಇದ್ದೀರಾ, ಅವ್ರಿಗೋಸ್ಕರ ನಿಮ್ಮ ಎಲ್ಲಾ ಸರ್ವಸ್ವವನ್ನ ತ್ಯಾಗ ಮಾಡೋದಕ್ಕೆ ಹೊರಟಿದ್ದೀರಾ. ಬಟ್ ಆ ಒಂದು ಪ್ರೀತಿಗೆ ನಿಮ್ಮ ವ್ಯಕ್ತಿ ಅರ್ಹರ ಅಲ್ಲ ಅಂತ ಬರ್ತಾ ಇದೆ. ಯಾಕಂತಂದ್ರೆ ನಿಮ್ಮ ವ್ಯಕ್ತಿ ಎಲ್ಲೋ ಒಂದು ಕಡೆ ನಿಮ್ಮನ್ನ ಭ್ರಮೇನ ಮೂಡಿಸ್ತಾ ಇದ್ದಾರೆ. I think ಎಲ್ಲೋ ಒಂದು ಕಡೆ ನಿಮ್ಮನ್ನ ತುಂಬಾನೇ ನಂಬಿಸ್ತಾ ಇದ್ದಾರೆ, ನಾನು ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ. But actually this person secretly hating you ಅಂತ ಹೇಳ್ಬೋದು. ಸೀಕ್ರೆಟ್ ಆಗಿ ನಿಮ್ಮನ್ನ ಹೇಟ್ ಮಾಡ್ತಾ ಇದ್ದಾರೆ, ಸೀಕ್ರೆಟ್ ಆಗಿ ಅವರು ಡೆವಿಲ್ ಎನರ್ಜಿಯಲ್ಲಿ ಇದ್ದಾರೆ ಗೈಸ್. I think ನಿಮ್ಮ ಮೇಲೆ ಅವರು ತುಂಬಾನೇ ಬ್ಲ್ಯಾಕ್ ಸ್ಪೆಲ್ ಮಾಡ್ತಾ ಇದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದ್ದಾರೆ. I think gossips, ರೂಮರ್ಸ್ಗಳೆಲ್ಲಾನು ಕೂಡ ನಿಮ್ಮ ಬಗ್ಗೆ ಏನಾದ್ರೂ ಬರ್ತಾ ಇದೆ, ಕೇಳಿ ಬರ್ತಾ ಇದೆ ಅಂದ್ರೆ ಅದು ಈ ಒಂದು ವ್ಯಕ್ತಿನೇ ಮಾಡ್ತಾ ಇರುವಂತಹ ಕುತಂತ್ರಗಳು ಅಂತ ಹೇಳ್ಬೋದು. ಸೊ ನಿಮ್ಮನ್ನ ತುಂಬಾನೇ ಡೌನ್ ಫಾಲ್ ಮಾಡಬೇಕು. ಎಲ್ಲೋ ಒಂದು ಕಡೆ I am strongly getting that energy. ಇವರು ನಿಮ್ಮ ಎಕ್ಸ್ ಪರ್ಸನ್ ಇದ್ದಾರೆ. ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ರು, ಬಟ್ ಮತ್ತೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಸೊ ಇವಾಗ ಬಂದು ನಿಮಗೆ ತುಂಬಾನೇ ಪ್ರಾಬ್ಲಮ್ ಮಾಡ್ಬೇಕಂತಾನೆ ಇವ್ರ ಉದ್ದೇಶ ಇದೆ. ಸೊ ಅವರ ಉದ್ದೇಶ ಸರಿ ಇಲ್ಲ ಅಂತ ಹೇಳ್ಬೋದು. ಅಥವಾ ಅವ್ರ ಎಕ್ಸ್ ಪರ್ಸನ್ ಅಲ್ಲ, ಅವರು ನನ್ನ ಜೊತೆನೆ ಇದ್ರು ಅಂತ ಅಂದ್ರೂ ಕೂಡ this person is secretly hating you, this person no more love with you ಅಂತ ಹೇಳ್ಬೋದು. ಸೊ ನಿಮ್ಮನ್ನ ತುಳಿಬೇಕು, ನಿಮ್ಗೆ ಹಿಂಸೆ ಕೊಡ್ಬೇಕು, ಪ್ರಾಬ್ಲಮ್ ಮಾಡ್ಬೇಕು ಅಂತಾನೆ ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾರೆ ಒಂದು ವ್ಯಕ್ತಿ ಜೊತೆಗೆ. I think this person intention is not so positive, ನೆಗೆಟಿವೇ ಬರ್ತಾ ಇದೆ. ಅವ್ರ ಇಂಟೆನ್ಷನ್ ಏನಿದೆ ಅಂತ ಅಂದ್ರೆ I think ನೀವು ತುಂಬಾನೇ ಫಿನಾನ್ಷಿಯಲಿ ಸ್ಟ್ರಾಂಗ್ ಇದ್ದೀರಾ. ಸೊ ನಿಮ್ಮನ್ನ ಫಿನಾನ್ಷಿಯಲಿನೇ ಫೂಲ್ ಮಾಡಬೇಕು. I think ಅವರು ಎಮೋಷನಲ್ ಆಗಿ ನಿಮ್ಮ ಜೊತೆಗಿದ್ದು ನಿಮ್ಮಿಂದ ಹಣಗಳನ್ನ ಪಡ್ಕೊಂಡು, ನಿಮ್ಮಿಂದ ಎಲ್ಪ್ಗಳನ್ನ ಪಡ್ಕೊಂಡು, ನಿಮ್ಮನ್ನ ತುಂಬಾನೇ ಪ್ರೀತಿನ ನಿಮ್ಮ ಮೇಲೆ ಸುಮ್ಮನೆ ಪ್ರೀತಿ ತರ ಡ್ರಾಮಾಸ್ ಮಾಡಿ I think ನಿಮ್ಮನ್ನ ಕೈ ಬಿಟ್ಟು ಹೋಗ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಈ ಒಂದು ವ್ಯಕ್ತಿ ಇರಬಹುದು. I think this person is completely changed ಅಂತ ಹೇಳ್ತೀನಿ. ಸೊ ಅವರು ಬದಲಾಗಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇವ್ರ ಇಂಟೆನ್ಷನ್ ಸರಿಯಾಗಿಲ್ಲ. This person is completely changed. So ಈ ಒಂದು ವ್ಯಕ್ತಿ ಗೋಸ್ಕರ ನೀವು ತುಂಬಾನೇ ಹಂಬಲಿಸ್ತಾ ಇದ್ರ, ವೆಯ್ಟ್ ಮಾಡ್ತಾ ಇದ್ರ, ಎಲ್ಲಾನು ಸರಿ ಹೋಗುತ್ತೆ ಅಂತ. I think this person is no more love with you guys. ಅವರು ನಿಮ್ಮನ್ನ ಪ್ರೀತಿಸ್ತಾ ಇಲ್ಲ, ಪ್ರೀತಿ ಮಾಡೋ ತರ ನಾಟಕ ಮಾಡ್ತಾ ಇದ್ದಾರೆ, ಡ್ರಾಮಾ ಮಾಡ್ತಾ ಇದ್ದಾರೆ. ಸೊ ನಿಮ್ಮನ್ನ ತುಳಿಬೇಕು, ನಿಮ್ಮಿಂದ ಎಲ್ಪ್ಗಳನ್ನ ಪಡ್ಕೊಳ್ಬೇಕು, ಒಂದು ಅಡ್ವಾಂಟೇಜ್ಗೋಸ್ಕರನೇ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಅವರು ನಾನು ನೋಡಿ 5 ಆಫ್ ಪೆಂಟಿಕಲ್ಸ್ ಇದೆ, 6 ಆಫ್ ಕಪ್ಸ್ ಇದೆ, 9 ಆಫ್ ಕಪ್ಸ್ ಇದೆ, 10 ಆಫ್ ಸೋರ್ಡ್ಸ್ ಇದೆ ಅಂಡ್ ಡೆವಿಲ್ ಎನರ್ಜಿ ಇದೆ. ಸೊ ಡೆವಿಲ್ is something, ಅವರು ನಿಮ್ಮನ್ನ ಗೋಸ್ಟ್ ಮಾಡ್ತಾ ಇದ್ದಾರೆ, ಹಿಂದೆ ನಿಮ್ಮ ಜೊತೆಗೆ ಚೆನ್ನಾಗಿರೋರ್ ತರ ನಾಟಕ ಮಾಡ್ತಾ ಇದ್ದಾರೆ. ಬಿಟ್ರೆ ಇವ್ರ ಇಂಟೆನ್ಷನ್ ಯಾವುದು ಸರಿಯಾಗಿಲ್ಲ. You have to be very careful with this person. ಅವರು ಫಿನಾನ್ಷಿಯಲಿ ನಿಮ್ಗೆ ಎಲ್ಪ್ ಅಂದ್ರೆ ಅವರು ಹೇಳ್ತಾ ಇರ್ಬೋದು, ಲೈಕ್ ನೋ ಫಿನಾನ್ಷಿಯಲ್ ನನಗೆ ಲಾಸ್ ಆಗ್ತಾ ಇದೆ, ನನಗೆ ಹೆಲ್ಪ್ ಮಾಡ್ತೀಯಾ ಅಂತ. Don't give the money. So ದುಡ್ಡು ನೀವು ಕೊಟ್ಟರೆ ಅವರಿಂದ ನಿಮ್ಗೆ ಏನು ವಾಪಸ್ ಸಿಗೋದಿಲ್ಲ. ಸೊ I think ನಿಮ್ಮನ್ನ ಫಿನಾನ್ಷಿಯಲಿ ಡೌನ್ ಮಾಡಬೇಕು, ಫಿನಾನ್ಷಿಯಲಿ ಲಾಸ್ ಮಾಡಬೇಕು ಅಂತಾನೆ ಅವರು ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಆ್ಯಂಡ್ ನಿಮಗೆ ತುಂಬಾನೇ ಭ್ರಮೆಗೆ ಮೂಡಿಸ್ತಾ ಇದ್ದಾರೆ. ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನನ್ನ ಲೈಫು, ನನ್ನ ಡ್ರೀಮು ಎಲ್ಲನೂ ನೀನೇ, ಇದೆಲ್ಲಾನು ಕೂಡ ಡ್ರಾಮಾಸ್ ಅಂತ ಹೇಳ್ಬೋದು. ಸೊ I think ಈ ಒಂದು ಪೈಲಿಂದ ನಿಮಗೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ, ಎಚ್ಚೆತ್ಕೊಳ್ಳಿ, ಎಚ್ಚರಿಕೆಯಿಂದ ಇರಿ, ಕೇರ್ಫುಲ್ ಆಗಿರಿ. ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಡೆಫಿನೆಟ್ಲಿ ಬ್ಲಾಕ್ ಮಾಡಿ, ಅವರಿಂದ ನಿಮಗೇನು ಯೂಸ್ ಆಗೋದಿಲ್ಲ. ಆ್ಯಂಡ್ ಅವರ ಇಂಟೆನ್ಷನ್ it's something, ನಿಮ್ಮನ್ನ ಹೇಟ್ ಮಾಡ್ತಾ ಇದ್ದಾರೆ. I think ಒಂದು ರಿವೆಂಜ್ಗೋಸ್ಕರನೇ ಅವ್ರ ಲೈಫ್, ಅವರು ನಿಮ್ಮ ಲೈಫಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಅಥವಾ I am strongly getting that energy, this person is no more love, love ಅಲ್ಲಿ ಇಲ್ಲ, ಬಟ್ ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ, ಇಷ್ಟಪಟ್ಟಿದ್ದೀರಾ, ಇಷ್ಟಪಡ್ತಾ ಇದ್ರೆ ಅವ್ರಿಗೂ ಗೊತ್ತಿದೆ ನನ್ನ ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಬಟ್ ಆ ಪ್ರೀತಿನ ಉಳಿಸ್ಕೊಳ್ಳೋಕೆ ಈ ಒಂದು ವ್ಯಕ್ತಿ ಅರ್ಹರಿಲ್ಲ. ನಿಮ್ಮ ಪ್ರೀತಿನ ಪಡ್ಕೊಳ್ಳೋದಕ್ಕೆ this person is no more deserving candidate ಅಂತ ಹೇಳ್ಬೋದು. ಸೊ ನಿಮ್ಮನ್ನ ಲಾಸ್ ಮಾಡಬೇಕು, ನಿಮ್ಗೆ ನೋವು ಕೊಡಬೇಕು, ಹರ್ಟ್ ಮಾಡಬೇಕು, ಪೇಯ್ನ್ ಮಾಡಬೇಕು ಅಂತಾನೆ ಅವ್ರ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ಇದ್ದಾರೆ. ಸೊ ಇವಾಗ ಎಲ್ಲಾನು ಗೊತ್ತಾಗಿದೆ, ಅವ್ರನ್ನ ಇಮಿಡಿಯೇಟ್ ಆಗಿ ಬ್ಲಾಕ್ ಮಾಡಿ. ಆಮೇಲೆ ಅವ್ರಿಗೆ ಯಾವುದೇ ರೀತಿ ಮನಿನ ಹೆಲ್ಪ್ ಮಾಡಕ್ ಹೋಗ್ಬಿಡಿ. ಇವಾಗ ಆಲ್ರೆಡಿ ಮನಿ ಕೊಟ್ಬಿಟ್ಟಿದ್ದೀನಿ ಅಂತ ಅಂದ್ರೂ ಕೂಡ ಅವರು ಅದನ್ನ ವಾಪಸ್ ಕೊಡೋದಿಲ್ಲ, ಬಿಟ್ಬಿಡಿ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ ಗೈಸ್ ನೋಡಿ, ಇವಾಗ ಅವ್ರ ಇಂಟೆನ್ಷನ್ಸ್ ಗೊತ್ತಿದೆ. ಇವಾಗ ಮತ್ತೆ ಅವರು ನಿಮ್ಮನ್ನ ಕೆಳಗಡೆ ಹಾಕ್ಬೇಕು, ಕೆಳಗಡೆ ತುಳಿಬೇಕು ಅಂತ ಯೋಚನೆ ಮಾಡುವಾಗ you should not be contact with person. ಆ ಒಂದು ವ್ಯಕ್ತಿನ ಜೊತೆಗೆ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ನಿಮ್ಗೇನೆ ನಾಳೆ ದಿನ ಏನಾಗುತ್ತೆ ಹೇಳಿ, ಸ್ಟ್ರೆಸ್ ಆಗುತ್ತೆ, ಪೇಯ್ನ್ ಆಗ್ತೀರಾ, ಅವ್ರು ನಿಮ್ಮನ್ನ ಬಿಟ್ಟೋದಾಗ ನಿಮಗೆ ಹರ್ಟ್ ಆಗುತ್ತೆ. ಸೊ ಅವ್ರಿಗೇನು ಆಗೋದಿಲ್ಲ ಇಲ್ಲಿ, because this person is already in a relationship. ಇವಾಗ ಅವ್ರು ಬೇರೆಯವ್ರ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಬೇರೆಯವ್ರ ಜೊತೆಗೆ ಇದ್ದಾರೆ, ಇದ್ರೂ ಕೂಡ this person is in your life ಅಂತ ಬಂದಾಗ ಅದು ನಿಮಗೂ ಕೂಡ ಗೊತ್ತಿದೆ, ಅವ್ರು ಯಾರ ಜೊತೆನೂ ಇದ್ದಾರೆ, ಅವ್ರು ಯಾರ ಜೊತೆನೂ ಮಾತಾಡ್ತಾ ಇದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿರ್ಬೋದು. ಗೊತ್ತಿದ್ರು ಸಹ you are helping with this person ಅಂದ್ರೆ I think you are fool, ನಿಮ್ಮನ್ನ ಫೂಲ್ ಮಾಡ್ತಾ ಇದ್ದಾರೆ. This is what this intention is. ಅವ್ರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇಲ್ಲ, ಹೇಟ್ ಮಾಡ್ತಾ ಇದ್ದಾರೆ, ರಿವೆಂಜ್ಗೋಸ್ಕರ ನಿಮ್ಮ ಲೈಫಲ್ಲಿ ಇದ್ದಾರೆ. ಅಥವಾ I am strongly getting that energy, ಅವ್ರು ನಿಮ್ಮನ್ನ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದ್ದಾರೆ. ಸೊ ಒಂದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಎಮೋಷನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಬಟ್ ಅದು ನಿಮ್ಗೆ ಗೊತ್ತಾಗ್ತಾ ಇದ್ದೆ, ಬಟ್ ಅವ್ರನ್ನ ನೀವು ಸೀರಿಯಸ್ ಆಗಿ ತಗೊಂತಾ ಇದ್ದೀರಾ ಅಂತ ಹೇಳ್ಬೋದು. You should block this person. ಅವ್ರನ್ನ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಳಕ್ ಹೋಗ್ಬೇಡಿ, ಬ್ಲಾಕ್ ಮಾಡಿ ಅಂತ ಹೇಳ್ತಾ God bless you guys.